ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಇನ್ನೊಂದು ಏಂಜಲ್ ನಂಬರ್ ಬಗ್ಗೆ ನಿಮ್ಮೊಂದಿಗೆ ಚರ್ಚೆ ಮಾಡ್ತಿದ್ದೀನಿ. ಅದು ಏನಪ್ಪಾ ಅಂದ್ರೆ 111. ಈ 111 ಅನ್ನೋದು ನಮ್ಗೆ ಯಾವ ತರ ಯೂಸ್ ಆಗುತ್ತೆ, ನಾವು ಯಾವ ತರ ಇದನ್ನ ಅಫರ್ಮೇಶನ್ ಮಾಡ್ಕೋಬೇಕು, ಯಾವ ತರ ಇದನ್ನ ಬರೀಬೇಕು ಅಂದ್ರೆ, ನೀವು 2-2 ಅವರ್ಸ್ಗೂ ಇದನ್ನ 111 ನ ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಇರಿ, ಅಥವಾ ಬರೆಯಕ್ಕೆ ನಿಮ್ಗೆ ಆಗುತ್ತೆ ಅಂದ್ರೆ ಬರೀರಿ, ಎಷ್ಟು ಸಲ ಆದ್ರೂ ಬರೀಬೋದು ನಿಮ್ಮ ಇಚ್ಛೆನ ಹೇಳ್ಕೊಂಡು. ಇದು ಏನಕ್ಕೆ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂದ್ರೆ, ಏನಾರೇ ಹೊಸ ಆರಂಭ ಮಾಡ್ಬೇಕು ಅಂದ್ರೆ, ಈಗ ಒಂದು ಕೆಲಸ, ಸಣ್ಣ ಕೆಲಸ ಆಗ್ಬೋದು, ದೊಡ್ಡ ಕೆಲಸ ಆಗ್ಬೋದು, ಅದನ್ನ ನೀವು ಶುರು ಮಾಡೋ ಸ್ಟೇಜ್ ಅಲ್ಲಿ ಈ 111 ಅನ್ನೋದು ಯೂಸ್ ಮಾಡಿ. 111 ಏಂಜಲ್ ನಂಬರ್ನ ನೀವು ಯಾವುದೇ ಒಂದು ನ್ಯೂ ವರ್ಕ್ ಸ್ಟಾರ್ಟ್ ಮಾಡಿದಾಗ ಅಥವಾ ಒಂದು ನ್ಯೂ ಹೊಸ ಚರ್ಚೆ, ಒಂದು ಹೊಸ ವಿಷಯದ ಬಗ್ಗೆ ಚರ್ಚೆ ಮಾಡುವಾಗ ಈ 111 ನ ಯೂಸ್ ಮಾಡಿ, ಸ್ಮರಣೆ ಮಾಡಿ ಬರೀರಿ.